ನಾರಾಯಣ ಅಂತಂದಾಗ ನಮಗೆ ನೆನಪಾಗೋದು ಮಹಾವಿಷ್ಣುವನ. ಹಾಗೇನೇ ನಾರಾಯಣ ನಾರಾಯಣ ಅಂತಂದ್ರೆ ನೆನಪಾಗುವವರು ನಾರದ ಮಹರ್ಷಿಗಳು. ವಿಷ್ಣುವಿನ ಪರಮ ಭಕ್ತರಾದ ದೇವರ್ಷಿ ನಾರದರಿಲ್ಲದೆ ಹಿಂದೂ ಪುರಾಣಗಳು ಸಂಪೂರ್ಣಗೊಳ್ಳೋದಿಲ್ಲ. ಸಂಚಾರಿ ಸಂಗೀತಗಾರರಾಗಿ, ಕತೆ ಹೇಳುವವರಾಗಿ, ಜ್ಞಾನೋದಯ ನೀಡುವವರಾಗಿ ನಾರದರು ನಮಗೆ ಪುರಾಣಗಳಲ್ಲಿ ಕಾಣಿಸುತ್ತಾರೆ. ನಾರದ ಮಹರ್ಷಿಗಳನ್ನು ಜಗತ್ತಿನ ಮೊದಲ ಪತ್ರಕರ್ತ ಎಂದು ಕರೆಯಲಾಗುತ್ತದೆ. ಖ್ಯಾತ ಪತ್ರಕರ್ತರೂ ಆಗಿದ್ದ ಕನ್ನಡದ ಕವಿ ಡಿ ವಿ ಗುಂಡಪ್ಪ ಅವರು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಪ್ರಕಟವಾದ ವೃತ್ತಪತ್ರಿಕೆ ಕೃತಿಯಲ್ಲಿ ನಾರದರನ್ನು ಜಗತ್ತಿನ ಮೊದಲ ಪತ್ರಕರ್ತ ಎಂದು ಉಲ್ಲೇಖಿಸಿರುವುದು ಇಲ್ಲಿ ಗಮನಾರ್ಹವಾಗಿದೆ. ದೇವರಿಗೆ ವರದಿ ಒಪ್ಪಿಸುವ ಕರ್ತವ್ಯ ನಾರದರದ್ದಾಗಿತ್ತು. ದೇವರು ಮತ್ತು ರಾಕ್ಷಸರೊಂದಿಗೆ ಉತ್ತಮ ಸಂವಹನ ಮತ್ತು ಸಂಪರ್ಕವನ್ನು ಅವರು ಇಟ್ಟುಕೊಂಡಿದ್ದರು. ಪ್ರತಿ ಆಗುಹೋಗುಗಳ ಬಗೆಗಿನ ಸ್ಪಷ್ಟವಾದ ಜ್ಞಾನ ಮತ್ತು ಮಾಹಿತಿ ಅವರಿಗಿತ್ತು. ಅಂತಹ ನಾರದ ಮಹರ್ಷಿಗಳ ಜನ್ಮದಿನ ನಾರದ ಜಯಂತಿ ಇಂದು. ವೈಶಾಖ ಪೂರ್ಣಿಮೆಯ ನಂತರ ಕೃಷ್ಣ ಪಕ್ಷ ಪಾಡ್ಯದಂದು ನಾರದ ಜಯಂತಿ ಬರುತ್ತದೆ. ನಾರದ ಎಂದರೆ ಕಲಹಪ್ರಿಯ ಎಂಬ ತಪ್ಪು ತಿಳುವಳಿಕೆ ವ್ಯಾಪಕವಾಗಿದೆ. ಆದರೆ ನಾರದರ ಪ್ರತಿ ಕ್ರಿಯೆಯೂ ಒಂದು ಸದುದ್ದೇಶವನ್ನ ಹೊಂದಿದೆ. ಲೋಕ ಕಲ್ಯಾಣವೇ ಆ ಉದ್ದೇಶ. ಅಧಿಕಾರ ಒಂದೆಡೆ ಇದ್ದರೆ ಸಮಾಜ ಇನ್ನೊಂದೆಡೆ ಇರುತ್ತದೆ. ಈ ಎರಡು ವ್ಯವಸ್ಥೆಗಳ ನಡುವೆ ಸೇತುವೆ ಆಗುವ ಕೆಲಸವನ್ನು ನಾರದರು ಮಾಡುತ್ತಾರೆ. ಪತ್ರಕರ್ತರ ಕೆಲಸವೂ ಇದೇ ಆಗಿದೆ. ಉತ್ತಮ ಸಮಾಜದ ನಿರ್ಮಾಣಕ್ಕಾಗಿ ಅಧಿಕಾರದಲ್ಲಿರುವವರು ಹಾಗೂ ಸಮಾಜದ ನಡುವೆ ಸೇತುವೆಯ ಕೆಲಸ ಮಾಡುವ ಪತ್ರಕರ್ತರಿಗೆ ನಾರದರೇ ಆದರ್ಶ.